ಓಂ ನಮಸ್ಕಾರ. ನಾನಿಲ್ಲಿ ಒಂದು ನಮ್ಮ ಮನೆಯಲ್ಲಿ ಮಾಡುವಂತಹ ಒಂದು ಕಷಾಯದ ಹುಡಿಯನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೋಸ್ಕರ 2 ಲೋಟದಷ್ಟು ಕೊತ್ತಂಬರಿ ಬೀಜ ತಗೊಂಡಿದ್ದೀನಿ, 1 ಲೋಟದಷ್ಟು ಜೀರಿಗೆ ತಗೊಂಡಿದ್ದೀನಿ, ಒಂದು 15-20 ಕಾಳು ಮೆಣಸಿನ ಕಾಳನ್ನು ತಗೊಂಡಿದ್ದೀನಿ. ಇದನ್ನು ಹುರಿದು ಬಿಟ್ಟು ತಣ್ಣಗೆ ಮಾಡಿ ಪೌಡ್ರ್ ಮಾಡಿಟ್ಕೊಂಡ್ರೆ ಆಯಿತು. ಸೊ ಇದನ್ನು ಹುರ್ಕೊಳ್ಳೋಣ ಬನ್ನಿ. ಈಗ ಹುರ್ಕೊಳ್ಳೋಣ. ನಾನು ಫಸ್ಟು 2 ಲೋಟ ಕೊತ್ತಂಬರಿ ಬೀಜವನ್ನು ತಗೊಳ್ತಾ ಇದ್ದೀನಿ. ಇದನ್ನು ಮಧ್ಯಮ ಉರಿಯಲ್ಲಿ ಹುರ್ಕೊಳ್ಳೋಣ. ಪ್ರತಿಯೊಂದು ಅಡುಗೆಗೂ ನಮ್ಮದೇ ಆದಂಥ ಒಂದು ಮನೆಯ ಟೇಸ್ಟ್ ಇರುತ್ತೆ. ಉಪ್ಪು, ಹುಳಿ, ಖಾರ, ಸ್ವಾದ ಏನೇ ಇರ್ಬೋದು. ಅದರಲ್ಲಿ ಯಾವುದೋ ಕೆಲವು ವಸ್ತುವನ್ನು ಬಿಡ್ತೀವಿ, ಕೆಲವು ವಸ್ತುಗಳನ್ನು ಹಾಕ್ಕೊಳ್ತೀವಿ. ಹಾಗೆ ನಾನು ಈ ಕಷಾಯ ಹುಡಿನಲ್ಲಿ ಸುಮಾರು ಒಂದು 8ರಿಂದ 10 ಪದಾರ್ಥಗಳನ್ನು ಇದರಲ್ಲಿ ಬಳಸ್ತಾರೆ. ಒಣ ಶುಂಠಿ ಇರ್ಬೋದು, ಅಜ್ವಾಯಿನ, ಲವಂಗ, ಚಕ್ಕೆ, ಏಲಕ್ಕಿ, ಜ್ಯೇಷ್ಠಮಧು ಎಲ್ಲವನ್ನೂ ಹಾಕ್ತಾರೆ. ಆದರೆ ನಮಗೆ ಇಷ್ಟ ಆಗುವಂಥದ್ದು ಈ ಮೂರು ಪದಾರ್ಥವನ್ನು ಸೇರಿಸಿದ್ರೆ ಸಾಕು ಅಂತ. ಆ ಟೇಸ್ಟ್ ನಮಗೆ ಒಂಥರ ಹಿತ ಕೊಡುತ್ತೆ, ದೇಹಕ್ಕಾಗಲಿ ಅಥವಾ ಮನಸ್ಸಿಗಾಗಲಿ, ಒಂದು ಮೂಗಿಗೆ ಆ ಪರಿಮಳ ಆಗಲಿ ಒಂದು ಖುಷಿ ಕೊಡುತ್ತೆ. ಹಾಗಾಗಿ ನಾನು ಸಾಧಾರಣವಾಗಿ ಮಾಡಿಕೊಳ್ಳುವಂತಹ ಒಂದು ಕಷಾಯದ ಪುಡಿ ಅಂದರೆ ಇದೇನೆ. ಹಾಗೆ ನಮ್ಮ ಮನೆಗೆ ಬರುವವರಿಗೂ ಕೂಡ ಕೆಲವರಿಗೆ ಈ ಕಷಾಯ ಇಷ್ಟ ಆಗುತ್ತೆ. ಸೊ ನೋಡ್ತಾ ಇರೋ ಯಾರಿಗಾದ್ರೂ ಇದು ಇಷ್ಟ ಆದರೆ ಇದನ್ನು ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಈ ಕಷಾಯ ಟೀ ಕಾಫಿಗಿಂತ ಬಹಳ ಒಳ್ಳೆಯದು. ಟೀ ಕಾಫಿಯಲ್ಲಿ ನಮಗೆ ಗೊತ್ತಿರೋ ಅಂಶ ಇರುತ್ತೋ ಇಲ್ವೋ, ಗೊತ್ತಿಲ್ಲದೆ ಇದ್ದಿದೆಯೋ ಗೊತ್ತಿಲ್ಲ. ಆದರೆ ನಮಗೆ ಗೊತ್ತಿರೋ ಹಾಗೆ ಕಾಫಿ ಆಗಲಿ ಟೀ ಆಗಲಿ ಒಂದು ಉತ್ತೇಜಕ ಪೇಯ ಅಂತ ಹೇಳ್ಬೋದು ಅದನ್ನು. ಕೆಫಿನ್ ಅಂಶ ನಮ್ಮ ದೇಹದಲ್ಲಿ ಒಂದು ರೀತಿ ಚೈತನ್ಯವನ್ನು ಕೊಡುತ್ತೆ. ಆ ಕ್ಷಣದಲ್ಲಿ ನಾವು ಕಾಫಿ ಕುಡಿದು 5-10 ನಿಮಿಷ ಅಂದರೆ ನಮಗೊಂಥರ ಉಲ್ಲಾಸ ಹುಟ್ಟುತ್ತೆ. ಅದೇ ಕಾಫಿ ಇಲ್ಲ ಅಂತ ಹೇಳಿದಾಗ ನಮಗೆ ಒಂಥರ ಏನೋ ಕಳ್ಕೊಂಡಂತಹ ಮನಸ್ಥಿತಿ, ಕಾಫಿ ಬೇಕೇ ಬೇಕು, ಟೀ ಬೇಕೇ ಬೇಕು ಅನ್ನುವಂಥ ಒಂದು ರೀತಿ ವ್ಯಸನಕ್ಕೆ ಒಳಗಾದವರ ರೀತಿ ನಾವು ವರ್ತಿಸ್ತೀವಿ ಅಂತ ಅನ್ಸುತ್ತೆ ನಮಗೆ. ಅಂದರೆ ನಮ್ಮ ದೇಹವನ್ನು ಒಂದು ಉದ್ರೇಕ ಮಾಡುವಂಥದ್ದು, ಚೈತನ್ಯದ ಜೊತೆಯಲ್ಲಿ ಖುಷಿ ಹೆಚ್ಚಿಸೋದ್ರ ಜೊತೆಗೆ ನಮಗೆ ಗೊತ್ತಿಲ್ಲದ ಹಾಗೆ ಒಂದು ರೀತಿಯ ಆ ವಿಷಯಕ್ಕೆ ನಾವು ಅಂಟ್ಕೊಳ್ತೀವ ಅಂತ ಅನ್ಸುತ್ತೆ.
ಸೊ ಈ ಕೊತ್ತಂಬರಿ ಬೀಜ ಮತ್ತು ಜೀರಿಗೆಯನ್ನು ಬಳಸಿ ಮಾಡುವಂಥ ಈ ಕಷಾಯ ಇದೆಯಲ್ಲ, ಇದು ಬಹಳ ಬಹಳವಾದಂತಹ ಒಂದು ರೀತಿ ಆರೋಗ್ಯಕ್ಕೆ ಬೇಕಾದಂತಹ ಒಂದು ಪೇಯ ಅಂತ ಹೇಳ್ಬೋದು. ಇದನ್ನು ಹೀಗೆ ಸಣ್ಣ ಉರಿಯಲ್ಲಿ ಹುರ್ಕೊಳ್ತಾ ಇರೋಣ. ಘಮ್ ಅನ್ನೋ ತನಕನೂ ಹುರ್ಕೋಬೇಕು ಇದನ್ನು. ಈಗ ಸಣ್ಣದಾಗಿ ಚಟ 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 ಅಂತ ಇದೆ, ಘಮ್ ಅಂತ ಪರಿಮಳ ಬರಲಿಕ್ಕೆ ಶುರು ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಹುರ್ಕೊಂಬಿಡೋಣ. ನಮಗೆ ಗೊತ್ತಿದೆ ಕೊತ್ತಂಬರಿ ಬೀಜ ಎಷ್ಟು ತಂಪು ಶರೀರಕ್ಕೆ ಅಂತ. ನಮ್ಮ ಅಡಿಗೆಯಲ್ಲಿ ಇದೇ ಬೇಕೇ ಬೇಕು. ಸಾಂಬಾರು ಮಾಡ್ತೀವಿ, ತಿಳಿ ಸಾರು ಮಾಡ್ತೀವಿ ಅಂದರೆ ಕೊತ್ತಂಬರಿ ಬೀಜ ಇಲ್ಲದೆ ನಮ್ಮ ಕಾಲು ನಮ್ಮ ಕೈ ಒಂಚೂರು ಮುಂದೋಗಲ್ಲ, ಬೇಕೇ ಬೇಕು. ಹಾಗೆ ಕಷಾಯದಲ್ಲೂ ಕೂಡ ಇದು ಪ್ರಧಾನ ಪಾತ್ರವನ್ನು ವಹಿಸುತ್ತೆ. ತಂಪು ಶರೀರಕ್ಕೆ ಎಷ್ಟು ತಂಪು ಕೊಡುತ್ತೋ ಆರೋಗ್ಯಕ್ಕೂ ಅಷ್ಟೇ ಹಿತ ಇದು. ಕಣ್ಣು ನೋವು ಬಂದರೂ ಕೂಡ ಇದನ್ನು ನೀರಲ್ಲಿ ನೆನೆಸಿ ಇದರ ನೀರಿನಲ್ಲಿ ಬಟ್ಟೆಯನ್ನು ಅದ್ದಿ ಕಣ್ಣಿನ ಮೇಲೆ ಹಾಕ್ಕೊಂಡ್ರೆ ಕಣ್ಣು ಕೆಂಪಾಗಿರೋದು, ಉಷ್ಣದಿಂದ ಒಂದು ಏನು ಉರಿ ಬರ್ತಾ ಇರುತ್ತೆ ಅದೆಲ್ಲ ಕಡಿಮೆ ಆಗುತ್ತೆ. ಮೆಂತೆ ನೀರನ್ನು ರಾತ್ರಿ ಮೆಂತೆ ಕಾಳನ್ನು ನೆನೆಸಿ ಕುಡಿತೀವಿ. ಅದೇ ರೀತಿ ಕೊತ್ತಂಬರಿ ಬೀಜವನ್ನು ನಾವು ರಾತ್ರಿ ನೆನೆಸಿಬಿಟ್ಟು ಬೆಳಗ್ಗೆ ಕುಡಿತೀವಿ. ಇದೆಲ್ಲವನ್ನು ನಾವು ಮಾಡ್ತೀವಿ. ಹಾಗೆ ಕಷಾಯದಲ್ಲೂ ಕೂಡ ಇದರ ಪುಡಿ ಬಹಳ ಚೆನ್ನಾಗಿರುತ್ತೆ. ಇದನ್ನು ಹುರಿದು ನೀರಿನಲ್ಲಿ ಕುದಿಸಿದಾಗ ಅದರ ಪರಿಮಳವೇ ಚೆಂದ. ಈಗ ನಮ್ಮನೆ ಅಡುಗೆ ಮನೆ ಒಂಥರ ಘಮ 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 ಅಂತ ಇದೆ. ನನಗಂತೂ ಬಹಳ ಇಷ್ಟ. ಇದು ಹುರಿದು ಸುಮಾರು 1 ಗಂಟೆ ಮನೆಯಲ್ಲಿ ನಮಗೆ ಇಡೀ ನಮ್ಮ ಎಲ್ಲ ರೂಮ್ನಲ್ಲೂ ಇದ್ರ ಪರಿಮಳ ತುಂಬಿಕೊಂಡಂಗೆ ಅನ್ಸಿರತ್ತೆ ಒಂಥರ. ನೋಡಿ, ಇಷ್ಟು ಹುರಿದ್ರೆ ಸಾಕಾಗುತ್ತೆ. ಇದನ್ನು ಈಗ ಒಂದು ಪ್ಲೇಟಿಗೆ ತಕ್ಕೊಂಬಿಡ್ತೀನಿ. ಒಲೆಯನ್ನು ಆರಿಸಿ ಪ್ಲೇಟಿಗೆ ತಕ್ಕೊಂಡ್ಬಿಡ್ತೀನಿ. ನಾವು ಕೈಯಲ್ಲಿ ಇದನ್ನು ಹೀಗೆ ಮುಟ್ಟಿದ್ರೆ ಪೌಡ್ರ್ ಆಗಬೇಕು, ಅಷ್ಟು ಅದು ಹುರಿದಿರಬೇಕು. ಗೊತ್ತಾಗತ್ತೆ ನೋಡಿ, ಕ್ರಮ್ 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 ಅಂತ ಇದೆ. ಈಗ ಜೀರಿಗೆಯನ್ನು ಹುರ್ಕೊಳ್ಳೋಣ. ಜೀರಿಗೆ ನಾನು ಅದರ ಅರ್ಧದಷ್ಟು ತಗೊಂಡಿದ್ದೀನಿ.
ಜೀರಿಗೆಗೆ ಸ್ವಲ್ಪ ಭಾರ ಇರುತ್ತೆ ಮತ್ತು ನೀಟಾಗಿ ಲೋಟದಲ್ಲಿ ಕುತ್ಕೊಳ್ಳುತ್ತೆ ಇದು. ಹೆಚ್ಚು ಕಮ್ಮಿ ಅದರ ತೂಕದಲ್ಲಿ ತೊಗೊಂಡಾಗ ಅದನ್ನು 3 ತೊಗೊಂಡ್ರೆ ಇದು 2 ತೊಗೋಬೇಕು. ಆದರೆ ಲೋಟದಲ್ಲಿ ತೊಗೊಂಡಾಗ ಇದು ಅರ್ಧವಾಗಿ ಬರುತ್ತೆ. ಸಾಕಾಗುತ್ತೆ, ಒಂಚೂರು ಹೆಚ್ಚು ಕಮ್ಮಿ ಆದರೆ ಏನು ಸಮಸ್ಯೆ ಇಲ್ಲ. ನಮಗೆ ಗೊತ್ತಿದೆ ಎಷ್ಟು ಜೀರ್ಣಕಾರಿ ಜೀರಿಗೆ ಅನ್ನೋದು. ಊಟ ಆದ ಕೂಡಲೇ ನಮಗೆ ತುಂಬ ಜೀರ್ಣ ಥರ ಆದಾಗ ಅಥವಾ ಜೀರ್ಣ ಆಗ್ತಾ ಇಲ್ಲ ಅನಿಸಿದಾಗ ನಾವೊಂದು ಚೂರು ಜೀರಿಗೆನ ತೆಗೆದು ಜಗದು ಅದನ್ನು ನೀರನ್ನು ಅದರ ರಸವನ್ನು ನುಂಗ್ತಾ ಇದ್ದರೆ ಬಹಳ ಬೇಗ ನಾವು ತಿಂದಂತಹ ಊಟ ಜೀರ್ಣ ಆಗುತ್ತೆ. ಬಾಣಂತಿಯರಿಗೆ ಕೂಡ ಇದನ್ನು ಜೀರಿಗೆ ಪುಡಿಯನ್ನು ಮಾಡಿಟ್ಕೊಂಡ್ಬಿಟ್ಟು ಅನ್ನದ ಜೊತೆ ಉಪ್ಪು ತುಪ್ಪ ಹಾಕಿ ತಿನ್ನಿಸ್ತಾರೆ. ಯಾಕಂದರೆ ಆ ಟೈಮದಲ್ಲಿ, ಆ ಸಮಯದಲ್ಲಿ ಬಾಣಂತಿಯರಿಗೆ ಜೀರ್ಣಶಕ್ತಿ ಬಹಳ ಕಡಿಮೆ ಇರುತ್ತೆ. ತಿಂದಂತಹ ಆಹಾರವನ್ನು ನೀಟಾಗಿ ಜೀರ್ಣ ಮಾಡ್ಕೊಳ್ಳಿಕ್ಕೆ ಜೀರಿಗೆ ಪುಡಿ ಸಹಾಯ ಮಾಡುತ್ತೆ. ನೋಡಿ ಎಷ್ಟು ಬೇಗ ಹುರಿತು ಇದು, ಅಂತ ಇದೆ ಈಗ. ಆಹಾ, ನಾವು ನಿಜ ಅಂದರೆ ಅದು ಕೊತ್ತಂಬರಿ ಬೀಜ ಅರ್ಧ ಹುರಿತಿದ್ದಂಗೆ ಇದನ್ನು ಜೊತೆಗೆ ಹಾಕೊಂಡು ಹುರ್ಕೊಂಡ್ಬಿಡ್ಬೋದು, ಅಟ್ ಎ ಟೈಮ್ ಮುಗ್ದೋಗುತ್ತೆ. ಆದರೆ ಸ್ವಲ್ಪ ಜಾಸ್ತಿ ಇದ್ದಾಗ ಪ್ರತಿಯೊಂದು ಕಾಳಿಗೂ ಅದರ ಒಂದು ಶಾಖ ತಾಗಬೇಕು, ಅದು ಹುರಿದ್ರೆ ಅದು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸಪ್ರೇಟಾಗಿ ಹುರ್ಕೊಂಡಿದ್ದೀನಿ. ಆಹಾ, ಎಸ್, ಅದನ್ನು ಅದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಇದನ್ನು ಬೇರೆ ಪ್ಲೇಟಿಗೆ ಕೊಡ್ತೀನಿ. ಈಗ ಮೆಣಸಿನ ಕಾಳು ಒಂದೆರಡು ಆರ್ಬಿಡ್ಲಿ. ಮೆಣಸಿನಕಾಳು ಜಾಸ್ತಿ ಹಾಕ್ಕೋಬೇಡಿ, ಯಾಕಂದರೆ ಅದು ಖಾರ ಖಾರ ಆಗುತ್ತೆ. ಸ್ವಲ್ಪ ಇದೇನಂದರೆ ಥಂಡಿ ಶೀತ ಏನಾದರೂ ಹೊಡೆಯುತ್ತೆ, ಕಫ ಕಟ್ಕೊಂಡಿದ್ರೆ ಕರಗಿಸುತ್ತೆ, ಮತ್ತು ಕೊಲೆಸ್ಟ್ರಾಲನ್ನು ಹೊಡೆಯುತ್ತೆ ಇದು ಮೆಣಸಿನ್ಕಾಳು. ನೋಡಲಿಕ್ಕೆ ಸಣ್ಣ, ಆದರೆ ಇದರ ಉಪಯೋಗ ಮಾತ್ರ ಬಹಳ ಜಾಸ್ತಿ. ಸ್ವಲ್ಪ ಚಟಪಟ ಅನ್ನೋದು ಸಾಕು. ಇಷ್ಟಾದರೆ ಸಾಕು. ಇದು ಎಲ್ಲ ತಣ್ಣಗಾದ್ಮೇಲೆ ಪುಡಿಯನ್ನು ಮಾಡೋಣ.
ಜೀರಿಗೆ, ಕೊತ್ತಂಬರಿ ಬೀಜ ಹಾಗೂ ಮೆಣಸಿನಕಾಳು ಇದು ಪೂರ್ತಿ ತಣ್ಣಗಾಗ್ಬಿಡಲಿ, ಆಮೇಲೆ ಇದನ್ನು ಪುಡಿ ಮಾಡ್ಕೊಳ್ಳೋಣ. ಕೊತ್ತಂಬರಿ ಬೀಜನೂ ತಣ್ಣಗಾಗಿದೆ, ಜೀರಿಗೆನೂ ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಣ್ಣಗೆ ಪುಡಿ ಮಾಡ್ಕೊಂಬಿಡೋಣ. ಈಗ ಕಷಾಯದ ಹುಡಿ ರೆಡಿಯಾಗಿದೆ ನೋಡಿ, ಈ ಥರ ರೆಡಿಯಾಗಿದೆ. ಘಮ್ ಅನ್ನುವಂತಹ ಒಂದು ಕಷಾಯದ ಹುಡಿ ರೆಡಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಕಲರ್ ವೈಟ್ ಬರುತ್ತೆ. ಇದು ಬಿಸಿ ಇದ್ದಾಗ ಸ್ವಲ್ಪ ಕಲರ್ ಹೀಗಿದೆ, ಆದರೆ ಸ್ವಲ್ಪ ಡ್ರೈ ಆದರೆ ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಈಗ ಕಷಾಯವನ್ನು ಮಾಡೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ, ಹೇಗೆ ಇದರ ಕಷಾಯವನ್ನು ಮಾಡಬೇಕು ಅಂತ. ಈಗ ನಾನಿಲ್ಲಿ ಒಂದು ಲೋಟಕ್ಕಿಂತ ಒಂಚೂರು ಕಡಿಮೆ ನೀರನ್ನು ತಗೊಂಡಿದ್ದೀನಿ. ಸ್ವಲ್ಪ ಒಂದು ಲೋಟ ಮಾಡ್ತೀವಿ ಅಂತಂದರೆ ಬತ್ತತ್ತಲ್ಲ, ಸ್ವಲ್ಪ ಸ್ವಲ್ಪ ಹಾಲು ಬೇರೆ ಹಾಕ್ತೀವಿ, ಹಾಗಾಗಿ ನಾನು ಲೋಟಕ್ಕಿಂತ ಒಂಚೂರು ಕಡಿಮೆ ತಗೊಂಡಿದ್ದೀನಿ. ಈಗ ನಾವು ಮಾಡಿದ ಕಷಾಯದ ಹುಡಿಯಲ್ಲಿ ನಾನು ಒಂದು ಅರ್ಧ ಚಮಚದಷ್ಟು ತಗೊಂಡಿದ್ದೀನಿ. ಒಂದ್ಸರಿ ನೀವು ಅರ್ಧ ಚಮಚವನ್ನು ಉಪಯೋಗಿಸಿ ನೋಡಿ. ಒಂದು ಚಮಚ ಹಾಕಿದ್ರೆ ತುಂಬ ತೀಕ್ಷ್ಣತೆ ಅನಿಸುತ್ತೆ, ಅದು ಕುಡಿಲಿಕ್ಕೆ ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು. ಹಾಗಾಗಿ ನಾನು ಅರ್ಧ ಚಮಚವನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕೆಲವರಿಗೆ ಸ್ಟ್ರಾಂಗ್ ಬೇಕು, ಹೇಗೆ ಕಾಫಿ ಟೀ ಎಲ್ಲ ಸ್ಟ್ರಾಂಗು ಲೈಟು ಅಂತಿರುತ್ತೋ ಹಾಗೆ ಕಷಾಯನೂ ಅನಿಸ್ಬೋದು. ಈ ಕಷಾಯ ಕೊಡೋದ್ರಿಂದ ನಮಗೆ ಒಂಥರ ಸಮಾಧಾನದ ಫೀಲ್ ಆಗುತ್ತೆ, ಚೈತನ್ಯ ಕೂಡ ಸಿಗುತ್ತೆ, ಜೀರ್ಣ ಆಗುತ್ತೆ ನೀಟಾಗಿ. ಯಾವುದೇ ರೀತಿ ಕೆಫಿನ್ ಇಲ್ಲದೆ ಇರೋ ಕಾರಣ ಆರೋಗ್ಯಕ್ಕೂ ಕೂಡ ಬಹಳ ಒಳ್ಳೆಯದು. ಒಂದು ಸಣ್ಣ ತುಂಡು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನಾವು ಸಕ್ಕರೆಯನ್ನು ಕೂಡ ಹಾಕ್ಕೊಳ್ಬೋದು, ಬೆಲ್ಲ ಒಳ್ಳೆಯದು ಒಂದು ಲೆಕ್ಕದಲ್ಲಿ, ಹೇಳೋಕ್ಕಾಗಲ್ಲ. ಸಕ್ಕರೆಯಿಂದ ಬೆಲ್ಲ ಕೂಡ ಮಾಡ್ತಾ ಇದ್ದಾರೆ, ಯಾಕಂದರೆ ಈಗ ಬೆಲ್ಲದ ರೇಟ್ ಜಾಸ್ತಿ ಇರೋದ್ರಿಂದ ಸಕ್ಕರೆಯನ್ನು ಬಳಸಿ ಬೆಲ್ಲವನ್ನು ಮಾಡುವಂಥ ಒಂದು ಸ್ಕ್ಯಾಮ್ ಕೂಡ ನಡೀತಾ ಇದೆ. ಯಾಕಂದರೆ ನಮ್ಮ ಮನೆಯಲ್ಲಿ ತಂದಂತಹ ಜೋನಿ ಬೆಲ್ಲದಲ್ಲಿ ಸಕ್ಕರೆಯ ಅಂಶ ಸಾಕಷ್ಟಿತ್ತು. ಯಾವುದನ್ನು ನಂಬಲಾರದಂತಹ ಒಂದು ಸ್ಥಿತಿ ನಮ್ಮದು. ಇದ್ದಿದ್ರಲ್ಲಿ ಏನಪ್ಪ ಅಂದರೆ ವಿಷವನ್ನು ಉಂಡ ನಂಜುಂಡ ಅನ್ನೋ ಹಾಗೆ ನಾವು ಕೂಡ ಈ ಕೆಮಿಕಲ್ಸ್ಗಳನ್ನು ಬಳಸಿದ ಆಹಾರವನ್ನು ತಿಂತಾ ತಿಂತಾ ತಿಂತಾನೆ ಗಟ್ಟಿ ಆಗ್ತಾ ಹೋಗ್ತಾ ಇದ್ದೀವಿ ಅನಿಸುತ್ತೆ.
ಯಾಕಂದರೆ ದೇಹಕ್ಕೆ ಯಾವುದನ್ನು ಕೊಡ್ತೀವೋ ಅದನ್ನು ಅರಗಿಸ್ಕೊಳ್ತಾ ಹೋಗ್ತೀವಂತೆ ನಾವು. ವಿಷಕನ್ಯೆಯರು ಅಂತ ಇರ್ತಿದ್ರು, ಅವರಿಗೊಂದು ಚುಚೂರೆ ಚುಚೂರೆ ಹಾಲಿನ ಮುಖಾಂತರಕ್ಕೆ ವಿಷವನ್ನು ಕೊಟ್ಟು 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 ಅವರ ದೇಹ ಪೂರ್ತಿ ವಿಷವಾಗಿ ಇರ್ತಿತ್ತಂತೆ. ಅವ್ರು ಅದನ್ನೇ ಜೀರ್ಣಿಸ್ಕೊಂಡಿರ್ತಿದ್ರು. ಆದರೆ ನಾವು ಕೊಡ್ತಾ ಇರೋದು ಅಮೃತ. ಹಾಗಿರೋದ್ರಿಂದ ನಮ್ಮ ದೇಹಕ್ಕೆ ಕೂಡ ಇದು ಬಹಳ ಒಂದು ಉತ್ತಮವಾದಂಥ ಒಂದು ಫಲಿತಾಂಶವನ್ನು ಕೊಡುತ್ತೆ. ಕೆಫಿನ್ ಇಲ್ಲದಂತಹ ಮನಸ್ಸಿಗೆ ಸಮಾಧಾನ ಕೊಡುವ ಆರೋಗ್ಯಕಾರಿ, ಅಲ್ಲದೆ ತೂಕ ಇಳಿಕೆಗೆ ಕೂಡ ಇದು ಅತ್ಯಂತ ಸಹಾಯಕಾರಿಯಾಗತ್ತೆ. ನಮ್ಗೆ ಗೊತ್ತಿದೆ, ಅತ್ಯಂತ ತೂಕ ಇಳಿಸೋರು ಜೀರಿಗೆಯನ್ನು ಜಾಸ್ತಿ ಬಳಸ್ತಾರೆ, ಅದಕ್ಕೂ ಕೂಡ ಅನುಕೂಲ ಆಗತ್ತೆ. ರಕ್ತದ ಒಂದು ಪರಿಚಲನೆ, ರಕ್ತ ತೆಳುವಾಗಿರಬೇಕು ನಮ್ಮ ರಕ್ತ ಯಾವಾಗಲೂ. ಅದು ಗಟ್ಟಿಯಾದಷ್ಟು ನಮ್ಮ ದೇಹಕ್ಕೆ ಅನಾರೋಗ್ಯ ಜಾಸ್ತಿ. ರಕ್ತವನ್ನು ತೆಳು ಮಾಡುವಂಥದ್ದು, ಮಲಬದ್ಧತೆಯನ್ನು ನಿವಾರಿಸುವಂಥದ್ದು, ಒಂದು ಸ್ನಿಗ್ಧವಾದ ರೀತಿಯಾದಂಥ ಒಂದು ಪೇಯ ಅಂತ ಹೇಳ್ಬೋದು. ಆರಾಮಾಗಿ ಕುಡಿಬೋದು. ಯಾವುದೇ ಪೇಯವನ್ನು ತಗೊಳ್ಳಿ, ಗುಟುಕು ಗುಟುಕಾಗಿ ಅದನ್ನು ಆಸ್ವಾದನೆ ಮಾಡಿಕೊಂಡು ಕುಡಿ, ಆವಾಗ ಮಾತ್ರ ನಮಗದು ರುಚಿ ಅಂತ ಅನಿಸುತ್ತೆ. ಒಂದೊಂದೂವರೆ ನಿಮಿಷ ಕುದ್ರೆ ಸಾಕು. ಟೀಯನ್ನು ನಾವು ಜಲ್ಸೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಕುದೀತಾ ಇದೆ. ನಾನು ನೋಡಿ ಇಲ್ಲಿ ಕಾಲು ಲೋಟದಷ್ಟು ಹಾಲು ತೊಗೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದೊಂಚೂರು ಚೆನ್ನಾಗಿ ಕುದೀಲಿ. ತುಂಬ ಕುದಿಸ್ಬೇಡಿ ಹಾಲು ಹಾಕಿದ್ಮೇಲೆ. ಮತ್ತು ತುಂಬ ಗಟ್ಟಿಯಾಗಿ ಮಾಡಿಕುಡಿದ್ರೆ ರುಚಿ ಚೆನ್ನಾಗಿರ್ಬೋದೇನೋ, ಆದರೆ ಆರೋಗ್ಯಪೂರ್ಣವಾದ ಒಂದು ರಿಸಲ್ಟ್ ನಮಗೆ ಬೇಕು ಅಂತಾದರೆ ನಾವು ಸ್ವಲ್ಪ ಅರ್ಧ ಹಾಲು ಅರ್ಧ ನೀರು. ಇವನ್ ಚಹಾ ಕೂಡ ನಾವು ಬರೀ ಹಾಲಲ್ಲೇ ಮಾಡ್ಕೊಂಡು ಕುಡಿತೀವಿ ಅಂದರೆ ನಮಗೆ ಅದು ಗ್ಯಾಸ್ಟ್ರಿಕ್ ಉತ್ಪತ್ತಿ ಆಗುತ್ತೆ. ಆದಷ್ಟು ಟೀ ಪುಡಿಯನ್ನು ನಾವು ನೀರಲ್ಲಿ ಕುದಿಸಿನೇ ಹಾಲನ್ನು ಸೇರಿಸಿದ್ರೆ ಮಾತ್ರ ಅದು ನಮ್ಮ ದೇಹಕ್ಕೆ ಒಳ್ಳೆಯದು. ಇಲ್ಲ ನಾವೀಗೇನು ಟೀ ಅಂತ ಮಾಡ್ಕೊಂಡು ಹಾಲಲ್ಲಿ ಟೀಯನ್ನು ಮಾಡ್ಕೊಂಡು ಕುಡುವಂಥದ್ದಿದೆ, ಅದು ನಮ್ಮ ದೇಹದಲ್ಲಿ ಒಂದು ರೀತಿ ಗ್ಯಾಸ್ಟ್ರಿಕ್ಕನ್ನು ಉಂಟು ಮಾಡುತ್ತೆ. ನೋಡಿ, ಸಾಕೋಯ್ತು. ಇದನ್ನು ನಾವು ಸೋಸ್ಕೊಂಬಿಡೋಣ. ನಮ್ಮ ಕಷಾಯವನ್ನು ಸೋಸ್ಕೊಂಬಿಡೋಣ. ಎಸ್, ನಮ್ಮ ಕಷಾಯ ರೆಡಿ ಟು ಡ್ರಿಂಕ್. ಆರೋಗ್ಯಪೂರ್ಣವಾದಂತಹ, ರುಚಿಕರವಾದಂತಹ, ಪರಿಸರ ಸ್ನೇಹಿಯಾದಂತಹ ಈ ಕಷಾಯವನ್ನು ನಿಮ್ಮ ಮನೆ ಟೇಸ್ಟಿಗೆ ಬೇಕಾದರೆ ನಿಮಗೆ ಅಜ್ವಾಯಿನ್, ಲವಂಗ, ಚಕ್ಕೆ, ಶುಂಠಿ ಪುಡಿ ಎಲ್ಲ ಇಷ್ಟ ಆಗತ್ತೆ ಅಂದರೆ ಸೇರಿಸ್ಕೋಬೋದು. ಅವಶ್ಯಕತೆ ಇದ್ದವ್ರು ಕೇಳಿದರೆ ನಾನು ಅದರ ರೆಸಿಪಿಯನ್ನು ಕಳಿಸ್ಕೊಡ್ತೀನಿ ಬೇಕಾದರೆ. ಆದರೆ ಇದು ನಮ್ಮ ಮನೆಯ ಟೇಸ್ಟ್ನ ಒಂದು ಕಷಾಯ.
Let me taste. ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡ್ಕೊಳ್ಳಿ, ನೀವು ಮಾಡ್ಕೊಂಡು ಕುಡೀರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಲಭವಾಗಿ ಕಡಿಮೆ ಪದಾರ್ಥದಲ್ಲಿ ಅಡುಗೆಯನ್ನು ಮಾಡೋದು ಹೇಗೆ ಅನ್ನೋದನ್ನು ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ನಮಸ್ಕಾರ. ಜೀರಿಗೆ ಹಾಕಿ ಮಾಡಿದಂಥ ಬಿಸಿ ಕಷಾಯ ಎಂಜಾಯ್. ಇದನ್ನು ಈ ಬಾಟ್ಲಿಗೆ ತುಂಬಿಟ್ಕೊಂಡ್ಬರ್ತೀನಿ. ಮತ್ತೊಂದು ಕೊತ್ತಂಬರಿ ಬೀಜ ನಮಗೆ ಸಾಕಷ್ಟು ದಿವಸ ಇಟ್ಕೋಬೋದು, ಆದರೆ ಇಟ್ಕೊಳ್ಬೇಕಾದ್ರೆ ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಳ್ಳಿ ಅದನ್ನು, ಇಲ್ಲಾಂದರೆ ಬೇಗ ಹುಳ ಹಿಡಿದು ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಚ್ಚಗೆ ಮಾಡಿ ಒಂದು ಸ್ವಲ್ಪ ಬಿಸಿ ತಾಗಿಸಿ ಇಟ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಜೀರಿಗೆ ಬೇಗ ಹಾಳಾಗಲ್ಲ, ಆದರೆ ಕೊತ್ತಂಬರಿ ಬಹಳ ಬೇಗ ಹಾಳಾಗುತ್ತೆ. ಗಾಜಿನ ಶೀಶೆಯಲ್ಲಿ ಹಾಕಿಟ್ಕೊಳ್ಳೋದು ಬಹಳ ಒಳ್ಳೆಯದು. ಅದರ ಪರಿಮಳ ಯಾವಾಗಲೂ ಚೆನ್ನಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಜಮಾನ ಬಂದು ನಮ್ಮ ಸಾಕಷ್ಟು ಅಡುಗೆ ಮನೆಯಲ್ಲಿ ಪ್ಲಾಸ್ಟಿಕ್ ಡಬ್ಬಗಳೇ ಜಾಗವನ್ನು ತಗೊಳ್ತಾ ಇದ್ದಾವೆ ನೋಡೋಣ. ಆದರೆ ಸಹ ಬಹಳ ಸಮಯ ಇಡುವಂತಹ ಪದಾರ್ಥಗಳು ಗೊಜ್ಜು, ಉಪ್ಪಿನಕಾಯಿ, ಆಮೇಲೆ ಈ ರೀತಿ ಪುಡಿಗಳು, ಇದಕ್ಕೆಲ್ಲ ನಾವು ಆದಷ್ಟು ಗಾಜಿನ ಬಾಟ್ಲಿಗಳನ್ನು ಬಳಸೋಣ. ನಾನು ಮಾಡಿದಂತಹ ಒಂದು ಎರಡು ಲೋಟ, ಸಣ್ಣ ಲೋಟದ ಒಂದು ಇದರಲ್ಲಿ ಇಷ್ಟು ಪುಡಿಯಾಗಿದೆ. ಸಾಕಷ್ಟು ದಿವಸ ಇದನ್ನು ನಾವು ಬಳಸ್ಬೋದು. ಈ ರೀತಿಯಲ್ಲಿ ಮಾಡಿ ಇಟ್ಕೊಳ್ಳಿ, ಎಂಜಾಯ್ ಮಾಡಿ.